ಓಯ್ ಇನ್ನೊಂದ್ಸರಿ ಓಯ್.
ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತ ಹೊರಟ್ವಿ.
ನೀನ್ ಇಲ್ಲೇ ಕುತ್ಕೋಸು, ನೀವು ಒಂದು ಫೋಟೋ ಹಿಡಿತೀನಿ.
ಬಾತ್ರೂಮ್ ಲಾಕರ್ ನೋಡಿ ಯಾಕೆ ಬಂದ್ವಿ ಅಂತ ಅನಿಸ್ತು. ಎಲ್ಲಿ ಹೋಗೋಕ್ಕೆ ಅಂತಂದ್ರೆ, ಎಲ್ಲರಿಗೂ ನಮಸ್ಕಾರ, ನಾಗೇಂದ್ರ ನಯನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಜರ್ನಿ ಸ್ಟಾರ್ಟ್ ಮಾಡಿದ ತಕ್ಷಣ ಹೈಡ್ರೇಟ್ ಆಗಿರ್ಬೇಕು ಅಂತ ಒಳ್ಳೆ ಎಳ್ನೀರು ಕುಡಿದು, ನಮ್ಮ ಅಕ್ಕನ ಮಗನಿಗೂ ಕೂಡ ಹೈಡ್ರೇಟ್ ಮಾಡಿ, ನಮ್ಮ ಬಾವೋದು ಒಂದು ಹೀರೋ ಎಂಟ್ರಿ ತಗೊಂಡು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಮ್ಮ ಕ್ರಿಸಾಂತ್ ಅವರು ಒಂದು ಬ್ರೇಕ್ ಕೇಳಿದ್ರು ಅಂತ ಒನ್ ಮೋರ್ ಬ್ರೇಕ್ ತಗೊಂಡು ನಮ್ಮ ನಾಗರಹೊಳೆ ದಾರಿಯಲ್ಲಿ ಒಳ್ಳೆ ಗಾಳಿಯಲ್ಲಿ ಮರ ಗಿಡ ಆಕಾಶನ ನೋಡ್ತಾ ಮಜಾ ಮಾಡ್ಕೊಂಡು, ಎಲ್ಲೂ ಹೋಟೆಲ್ ಸಿಗ್ಲಿಲ್ಲ ಅಂತ ಈ ಹೋಟೆಲ್ಗೆ ಬಂದ್ವಿ. ಬಾತ್ರೂಮ್ ಲಾಕರ್ ನೋಡಿ ಯಾಕೆ ಬಂದ್ವಿ ಅಂತ ಅನಿಸ್ತು. ಬೇರೆ ಯಾವುದೋ ಆಪ್ಷನ್ ಇಲ್ಲ ಅಂತ ಅಲ್ಲೇ ಫುಡ್ ಆರ್ಡರ್ ಮಾಡಿದ್ವಿ. ಆದರೆ ಅಲ್ಲಿ ಫುಡ್ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಆಮೇಲೆ ನಾವು ಹೊರಟಿದ್ದು ನಮ್ಮ ಸ್ಟೇ ಅಂಡ್ ಎಂಜಾಯ್ ಮಾಡೋ ಪ್ಲೇಸ್ಗೆ. ಅಲ್ಲಿ ಹೋಗಿದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು, ಅಲ್ಲಿನ ಗ್ರೀನರಿ ಮತ್ತೆ ಎತ್ತರ ಮರಗಳನ್ನ ನೋಡಿ. ರಿಸೆಪ್ಷನ್ಗೆ ಹೊರಡ್ತಾ ತಂದೆ ಮಗಂದು ಒಂದು ಬಾಂಡಿಂಗ್ ಶಾಟು, ನಂದು ಒಂದು ಸ್ಲೋ ಮೋಷನ್ ಶಾಟ್ ತಗೊಂಡ್ವಿ. ನಯನಗೆ ನಮ್ಗೆಲ್ಲರಿಗೂ ಹಣೆ ಮೇಲೆ ಒಂದು ಬೊಟ್ಟಿಟ್ಟು welcome ಮಾಡ್ಕೊಂಡ್ರು. ಅದಾದ್ಮೇಲೆ ಅಲ್ಲಿದ್ದ ಫಿಶ್ನ ನೋಡ್ಕೊಂಡು, ಅವ್ರು ಕೊಟ್ಟಿದ್ದ welcome ಡ್ರಿಂಕ್ನ ಕುಡಿದ್ಬಿಟ್ಟು, ನಯನದು ಮತ್ತೆ ನಂದು ಒಂದು ಕ್ಯೂಟ್ ವಿಡಿಯೋ ಮಾಡ್ಕೊಂಡು, ನಮ್ಮ ಕ್ಯೂಟ್ ಫ್ಯಾಮಿಲಿದು ಒಂದು ಸ್ಲೋ ಮೋಷನ್ ವಿಡಿಯೋ ಮಾಡ್ಕೊಂಡ್ವಿ. ಅದಾದ್ಮೇಲೆ ನಾವು 2 ಡೇಸ್ ಸ್ಟೇ ಇರೋ ರೂಮ್ಗೆ ಹೊರಟ್ವಿ. ರೂಮ್ ಇಷ್ಟ ಆಗಿಲ್ಲ ಅಂತ ಇನ್ನೊಂದು ರೂಮ್ಗೆ ವೇಟ್ ಮಾಡಿ, ಕೊನೆಗೂ ರೂಮ್ ಸಿಕ್ಕಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಹಸಿವಾಯ್ತು ಅಂತ ಕಾಫಿ ಬೋಂಡಾ ಬಿಸ್ಕೆಟ್ ತಿನ್ನೋಕ್ಕೆ ಹೊರಟ್ವಿ. ಆಮೇಲೆ ಅಲ್ಲಿ ಕಾಫಿ ಬಿಸ್ಕೆಟ್ ಬೋಂಡ ಎಲ್ಲ ತಿನ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತ ಹೊರಟ್ವಿ. 30ರಿಂದ 40 ನಿಮಿಷ ಸ್ವಿಮ್ಮಿಂಗ್ ಮಾಡಿ ಸುಸ್ತಾಗಿ ಕೊನೆಗೆ ಇನ್ನೇನು ಮಾಡೋದು ಅಂತ ಯೋಚನೆ ಮಾಡೋಷ್ಟರಲ್ಲಿ ಸಂಜೆ ಆಗಿಬಿಟ್ಟಿತ್ತು. ಸೊ ಅದಾದಮೇಲೆ ನಾವು ಹೊರಟಿದ್ದು ಗೇಮ್ಸ್ ಆಡೋಕ್ಕೆ.
ಓಯ್.
ಕ್ರಿಕೆಟ್ ಆಡಿದ್ಮೇಲೆ ಬ್ಯಾಸ್ಕೆಟ್ಬಾಲ್ ಆಡೋಕ್ಕೆ ಬಂದ್ವಿ. ಫ್ಯಾಮಿಲಿ ಜೊತೆ ಈ ಥರ ಸಂಜೆ ಹೊತ್ತು ಅದು ಗೇಮ್ಸ್ ಎಲ್ಲ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ತುಂಬಾ ಮಜಾ ಇದೆ. ಸೊ ನಾವು ಕೂಡ ಬ್ಯಾಸ್ಕೆಟ್ಬಾಲ್ ಎಲ್ಲ ಆಡಿಬಿಟ್ಟು ಆಮೇಲೆ ಟ್ರೈ ಮಾಡಿದ್ವಿ ಹೇಗೆ ಆಡೋದು ಅಂತ. ನನಗೆ ಬರುತ್ತೆ, ಫ್ಯಾಮಿಲಿ ಎಲ್ಲ ಟ್ರೈ ಮಾಡಿದ್ರು. ಆಮೇಲೆ ಬ್ಯಾಡ್ಮಿಟನು ಕೂಡ ಆಡಿಕೊಂಡು, ಹೊರ್ಗಡೆ ಗಾಳಿ ಇತ್ತು, ಆದರೂ ಚೆನ್ನಾಗಿ ಆಡಿದ್ವಿ. ಅದಾದಮೇಲೆ ಮತ್ತೆ ರೂಮ್ಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಡಿನ್ನರ್ ಮಾಡೋಣ ಅಂತ ವಾಪಸ್ ಬಂದ್ವಿ. ಸೊ ಇದು ಡೇ 2. ಇಲ್ಲಿನ ಆ್ಯಂಬಿಯನ್ಸ್ ಹೇಗಿದೆ ನೋಡಿ. ಒಳ್ಳೆ ಆಂಬಿಯನ್ಸಲ್ಲಿ ವಾಕ್ ಮಾಡಿದ್ಮೇಲೆ ನಾಷ್ಟ ಮಾಡೋಕ್ಕೆ ಹೋದ್ವಿ. ನಾಷ್ಟ ಆದಮೇಲೆ ಒಂದು ಒಳ್ಳೆ ಸ್ಟ್ರಾಂಗ್ ಕಾಫಿ ಕುಡಿದ್ಬಿಟ್ಟು ಮತ್ತೆ ರೆಡಿಯಾಗಿ ಬಂದ್ವಿ. ಎಲ್ಲಿ ಹೋಗೋಕ್ಕೆ ಅಂತಂದರೆ ಮುಂದೆ ನೋಡಿ.
ಕಾರು ತಗೋ, ರೈಟ್.
ಕರ್ವ.
ಸೊ ನಾವು ಬಂದಿದ್ದು ದುಬಾರೆಯಲ್ಲಿ ಆನೆ ನೋಡೋಕ್ಕೆ. ಆನೆ ಎಲ್ಲೋ ಹೋಗಿದೆ ಅಂತ ಹೇಳಿದ್ರು, 4 ಗಂಟೆಗೆ ಬರುತ್ತೆ ಅಂದರು. ಸೊ ಇನ್ನೇನು ಮಾಡೋದು ಅಂತ ನದಿಯಲ್ಲಿ ಎಂಜಾಯ್ ಮಾಡೋಕ್ಕೆ ಹೋದ್ವಿ.
ಎಡಿ ಕೈಗಳು ಹುಷಾರ್ಮಾ. ಬಾ ಬಾ ಬಾ, ನಿಧಾನ, ಆದಷ್ಟು ನಿಧಾನ ಬನ್ನಿ. ಓಹೋ, ಅಪ್ಪ ಟಮ್ಮಂತೆ. ಸ್ಟಾರ್ಟ್ ಕ್ಯಾಮ್ರಾ ರೋಲಿ. ಇನ್ನೊಂದ್ಸರಿ, ಓಯ್, ಇನ್ನೊಂದ್ಸರಿ, ಓಯ್.
ಸುನಿ.
ಈ ಕಡೆ ಬಾ. ಹಾ, ಮಾಡು. ಈ ಕ್ರಿಶಾಂತು ಬನ್ರಿ. ನೀನ್ ಇಲ್ಲೇ ಕುತ್ಕೋ ಸುನಿ, ಒಂದು ಫೋಟೋ ಹಿಡಿತೀನಿ. ಹೋಗೋಣ. ನಾನು ಇಲ್ಲಿಂದ ಹೋಗ್ತೀನಿ. ಹಾ, ಬಾ ಸುನಿ.
ಯಾವುದೋ ಬಿಗ್ ಬಾಸ್ ಟಾಸ್ಕ್ ಮಾಡಿದಾಗ.
ಸೊ ಎಂಜಾಯ್ ಮಾಡಿದ್ಮೇಲೆ ಸ್ನ್ಯಾಕ್ಸ್ ಟೈಮ್.
150.
ರಯ್ಯ ರಯ್ಯ, ಹೋಗೋಣ.
ಕುದುರೆ ಸವಾರಿ ಮಾಡಿದ್ಮೇಲೆ ನಮಗೆ ಆನೆ ನೋಡೋಕ್ಕೂ ಆಗಲಿಲ್ಲ ಟೈಮು, ಅದಕ್ಕೆ ಊಟ ಮಾಡೋಕ್ಕೆ ಅಂತ ಬಂದ್ವಿ.
ಏ, ಇದು ಯಾವ ಪ್ಲೇಸ್ ನೋಡಿ.
ಅಲ್ಲಿ 1 ಕಿಲೋಮೀಟರ್ ಇರೋದ್ರಲ್ಲಿ ಚೆನ್ನಾಗಿ.
ಹಾ, ವಾವ್, ಹೊಗೆ ಬರ್ತಿದೆ ಅಂತಾನೆ ಶಾರ್ಟ್ ತೆಗೆದು.
ಊಟ ಮಾಡಿದ್ಮೇಲೆ ಮತ್ತೆ ಜರ್ನಿ ಮಾಡಿಕೊಂಡು ವಾಪಸ್ಸು ರೂಮ್ಗೆ ಬಂದ್ವಿ. ಎಲ್ಲರೂ ತುಂಬ ಸುಸ್ತಾಗ್ಬಿಟ್ಟಿದ್ವಿ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮತ್ತೆ ನೈಟ್ ಊಟ ಮುಗಿಸ್ಕೊಂಡು ಕ್ರಿಸಾಂತ್ಗೆ ಇಂಡೋರಲ್ಲಿ ಆಟ ಆಡಿಸ್ಕೊಂಡು ಬಿಗ್ ಬಾಸ್ ನೋಡಿ ಮಲಗಿಬಿಟ್ವಿ. ಇದು day 3. Good morning.
Plain kiss ಒಂದು ಅಮ್ಮ ಓ.
Bye bye fish, bye bye, see you. ಹಾಗೆ ಬೆಂಗಳೂರು ಬರೋ ದಾರಿಲೇ ಫಿಶ್ ಲ್ಯಾಂಡ್ಗೆ ಹೋಗಿ ಚೆನ್ನಾಗಿ ಊಟ ಮಾಡಿಬಿಟ್ಟು, ಅಲ್ಲಿರೋ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಊಟ ಮಾಡಿಬಿಟ್ಟು ಮತ್ತೆ ಬೆಂಗಳೂರು ರೀಚ್ ಆದ್ವಿ. ಸೊ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಎಲ್ಲರಿಗೂ ಬಾಯ್ ಬಾಯ್, ಧನ್ಯವಾದಗಳು.